ಹಸು ಮೇಲೆ ಹುಲಿ ದಾಳಿ, ಹಸು ಸಾವು. ನ್ಯೂಸ್ 5ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಕಾಡಂಚಿನ ಮುದ್ದೇನಹಳ್ಳಿ ಗ್ರಾಮದ ರೈತ ನಿವಾಸಿಯಾದ ಮಹದೇವ ಅವರಿಗೆ ಸೇರಿದ ಹಸು ಮೇಯ್ತಿದ್ದ ಸಂದರ್ಭದಲ್ಲಿ ಹಸು ಮೇಲೆ ಹುಲಿ ದಾಳಿ ನಡೆಸಿ ಹಸು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಕಾಡಂಚಿನಲ್ಲಿರುವ ಮುದ್ದೇನಹಳ್ಳಿ ಗ್ರಾಮಕ್ಕೆ ಆಗಾಗ ಹುಲಿ ಬಂದು ಹಸು, ಆಡು, ಕುರಿ, ಮೇಕೆರ ಮೇಲೆಯೂ ಕೂಡ ದಾಳಿ ನಡೆಸುತ್ತಿದ್ರು. ಅಧಿಕಾರಿಗಳು ಈ ಗ್ರಾಮದ ಮೇಲೆ ಎಚ್ಚರಿಕೆ ವಹಿಸ್ತಾ ಇಲ್ಲ. ಕಾಡಂಚಿನ ಸುತ್ತಲೂ ತೆಗೆದಿರುವ ಕಾಲುವೆಯು ಮುಚ್ಚಿ ಹೋಗಿರೋದ್ರಿಂದ ಕಾಡು ಪ್ರಾಣಿಗಳು ಸಲೀಸಾಗಿ ಗ್ರಾಮಗಳಿಗೆ ತೆರಳುತ್ತವೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಹಸುವನ್ನ ಕಳೆದುಕೊಂಡ ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮುದ್ದಳ್ಳಿ ಮಂಜುನಾಥ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಸು ಮಾಲೀಕ ಕೋಟೆ ಮಹದೇವ್, ಶಿವಲಿಂಗು, ಚೆಂಗಪ್ಪ, ಉತ್ತನಹಳ್ಳಿ ಮಹದೇವ್, ನಿಂಗರಾಜು, ಕುಮಾರ್, ಚಿಕ್ಕೇಗೌಡ, ಶೇಖರ್ ಇನ್ನಿತರರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ಹಸಿರು ಸೇನೆಯಿಂದ ಮುದ್ನಳ್ಳಿ ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಕಾಸ್ಕೋ.
ನಮ್ದು ಇಲ್ಲಿ ಮುದ್ನಳ್ಳಿ ಕೊಪ್ಪಲು ಮುದ್ನ ಶಿವಲಿಂಗ ಅಂತ ಮನೆ ಪಕ್ಕನೆಯ ಮನೆ ಹತ್ರ ಕಾಡೈತೆ. ಬಂದಿದ್ದ ದಿನ ಕೋಳಿ, ಕರುಗಳು, ಹಸುಗಳು ಬಂದು ಅಟ್ಟಿ ಒಳಗಡೆ ಹಿಡಿತವೆ. ನಮ್ಮ ಫಾರೆಸ್ಟು ಮತ್ತೆ ಗಾರ್ಡ್ಗಳು ಯಾರು ಇಲ್ಲಿ ಬಂದು ಸಮಯ ಕೇರ್ ತಗೋತಿಲ್ಲ.
ಕೇರ್ ತಗೋತಾ ಇಲ್ಲ.
ನಾವು ಮಾಹಿತಿ ತಲುಪಿಸ್ತೇ ಇರ್ತೀವಿ. ಬಂದು ಬಂದು ನೋಡ್ತಾರೆ, ಒಯ್ತಾರೆ, ಬರ್ತಾರೆ, ಬರ್ತೀವಿ ಅಂತಾರೆ. ಏನು ಮಾಹಿತಿ ಏನು ಕೊಡ್ತಾ ಇಲ್ಲ.
ಇವತ್ತು ಹಸು ಹಿಡಿತಾಳೆ, ಮನುಷ್ಯ ಹಿಡಿತದೆ ಅಂತ ಹೇಳು.
ನಾವು ಈ ವರ್ಷ ಮಕ್ಳುಗಳು ಶಾಲೆಗೆಲ್ಲ ಒಯ್ತಾ ಇರ್ತವೆ, ತಿರ್ಗಾಡ್ತಾ ಇರ್ತವೆ. ಬಾರಿ ಎಲ್ಲ ಭಯ ಭೀತಿ, ಎಲ್ಲ ಜನಗಳು ಈಚೆಗೆ ದಾಟ್ತಾ ಇಲ್ಲ. ನೀವೆಲ್ಲ ಮಾಹಿತಿ ಕೊಡ್ಬೇಕು ಸರ್ ನಮ್ಮ ರೈತ ಸಂಘದಿಂದ. ಅದಕ್ಕೆ ಎಲ್ಲ ಒಗ್ಗಟ್ಟು ಸೇರಿ ಒಂದು ಇದು ಮಾಡಿ ಇಲ್ಲಿಗೆ ಒಂದು ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಸ್ಬೇಕು. ಮೆಸ್ ಹಾಕಕ್ಕೆ ಒಂದು ಅನುಕೂಲ ಮಾಡ್ಕೊಡಿ.
ಕರ್ನಾಟಕ ರಾಜ್ಯ ಹಸಿರು ಸೇನೆಯಿಂದ ಮುದ್ನಳ್ಳಿ ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಕಾಸ್ಕೋ ಹೋಬಳಿ, ಮಾಲಂಗಿ.
ಮುದ್ನಳ್ಳಿ ಗ್ರಾಮ, ಕೊಪ್ಪಲು.
ಇಲ್ಲಿ ಅರಣ್ಯ ಇಲಾಖೆಯವರು ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಆಚೆ ಈಚೆ ಕಡೆಯಿಂದ ಹುಲಿ ಬಿಟ್ಟು ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲವ ಸುಮಾರು ಟ್ರಂಚ್ಗಳೆಲ್ಲ ಬೆಳೆದು ನಿಂತದೆ, ಏನು ಕ್ಲೀನ್ ಮಾಡಿಲ್ಲ. ಮಕ್ಕಳುಗಳು ಇಲ್ಲಿ ಗಾರ್ಮೆಂಟ್ಗೆ ಹೋಯ್ತವೆ, ಸ್ಕೂಲ್ಗೆ ಹೋಯ್ತವೆ, ಏನು ಕ್ಲೀನ್ ಮಾಡ್ದಿನ ಇಲ್ಲಿ ಭಾರಿ ದಾಳಿ ಆಯ್ತದೆ, ಹುಲಿ ದಾಳಿ.
ತಾಲೂಕು ಮುದ್ನಳ್ಳಿ ಗ್ರಾಮದಲ್ಲಿ ಒಂದು ಕೊಪ್ಪಲು ಅಂತ ಇರೋ ಇದು ಒಂದು ಕೊಪ್ಪಲು ಅಂತ ಹಳ್ಳಿ ಇದೆ.
ಗ್ರಾಮ.
ಅದರಲ್ಲಿ ಹುಲಿ ದಾಳಿ ಜಾಸ್ತಿ ಆಯ್ತಾ ಇದೆ. ಮತ್ತೆ ಮನೆಗಳಿಗೆ ಬಂದು ದನ ಹಿಡಿಯೋದು, ನಾಯಿ ಹಿಡಿಯೋದು, ಹಸುಗಳು ಹಿಡಿಯೋದು, ಕರುಗಳು ಹಿಡಿಯೋದು, ಆಡು ಹಿಡಿಯೋದು ಎಲ್ಲಾನು ಮಾಡ್ತಾ ಇದೆ. ಮತ್ತೆ ಮಕ್ಕಳು ಶಾಲೆಗೆ ಹೋಯ್ತವೆ, ಚಿಕ್ಕ ಮಕ್ಳುಗಳು ಎಲ್ಲ.
ಮಕ್ಕಳು.
ಟ್ರಂಚೆಲ್ಲ ಬೆಳೆದು ಒಂದು ಸಲನೂ ಕಟ್ ಮಾಡಿಲ್ಲ ಟ್ರಂಚು. ನಾವೇನಾದರೂ ಅವ್ರ ಹತ್ರ ಕೇಳಕ್ಕೆ ಹೋದ್ರೆ ನಿಮ್ಮದು ಇಲ್ಲಿ ಜಾಗ ಇಲ್ಲ, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತಾರೆ. ಅದರಿಂದ ನಮ್ಗೆ ಭಾಳ ತೊಂದರೆ ಐತೆ. ಅದೇ ನೋಡಿ, ಇಲ್ಲಿ ಮನೆಗೆ ಬಂದು ಕರುನ ಹಿಡಿತಾ ಐತೆ ಅಂತಂದ್ರೆ ಇನ್ನು ಮನ್ಸರ್ನ ಹಿಡಿಯೋದಿಲ್ವಾ? ಈ ಥರ ಆದರೆ ನಾವು ಮಾಡೋದೇನು, ಜೀವನ ಮಾಡೋದು ಹೆಂಗೆ? ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ನಾವು ಅವ್ರ ಕ್ರಮ ಕೈಗೊಳ್ಳಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ರೈತರುಗಳು. ಇದೇ ಥರ ಆದರೆ ನಮಗೆ ಭಾಳ ತೊಂದರೆಗಳಾಯ್ತಾ ಇದೆ ರೈತರುಗಳಿಗೆ ಜೀವನ ಮಾಡೋದಕ್ಕೆ. ನೀವು ಬಂದು ಒಂದು ಸ್ವಲ್ಪ ನೋಡಿ ಮಾತಾಡ್ಬಿಟ್ಟು ಅದೇನು ಕ್ರಮ ಕೈ ತಗೋಬೇಕು.
ಶಾಂತಕುಮಾರ್, News 5, Piriyapatna.